10 ಗಂಟೆಗೆ ಬರ್ತೇನೆ ಅಂತ ಹೇಳಿದ ಅಶ್ವಥ್ ಇನ್ನೂ ಕೂಡ ಬಂದಿಲ್ಲ. ಛೇ, ಈ ಗಂಡಸರ ಜಯಮಾನವೇ ಎಷ್ಟು. ಮೊದಲು ನಮಗೆ ಹೋಗಿ ವೇಟ್ ಮಾಡು ಅಂತ ಹೇಳ್ತಾರೆ, ಇಷ್ಟೊತ್ತಾದ್ರೂ ಇನ್ನೂ ಬರ್ತಿಲ್ಲ. ಓಹೋ, ನೆನೆಸುವಷ್ಟರಲ್ಲಿ ಬಂದು ಬಿಟ್ರು ನನ್ನ ಬಾವಿ ಪತಿದೇವರು.
ಹಾಯ್ ಕಾವೇರಿ. ಯಾಕೆ ಕಾವೇರಿ ಮೂಕನಾಗಿ ನಿಂತುಬಿಟ್ಟೆ?
ಇದೇನು ಅಶ್ವಥ್, ಇಷ್ಟೊಂದು ಕೋಪ ಅಂತ ಕೇಳ್ತಾ ಇದ್ದೀರಲ್ಲ? ನೀವು ಹೇಳಿದ ವೇಳೆ ಎಷ್ಟು, ನೀವು ಬರುತ್ತಿರುವುದೇನು? ನೀವೆಷ್ಟೇ ನನ್ನನ್ನು ಸಮಾಧಾನ ಮಾಡಿದ್ರು ಕೂಡ ನನ್ನ ಕೋಪ ಯಾವ ಕಾರಣಕ್ಕೂ ತಣ್ಣಗಾಗ್ಲಾರ್ದು.
ಅಷ್ಟೊಂದು ಕೋಪನ?
ಹೌದು, ಮತ್ತೆ ಬೇಗ ಬರ್ತೀನಿ ಅಂತ ಹೇಳ್ದವರು ಇಷ್ಟೊತ್ತಿಗೆ ಬರ್ತಿದ್ದೀರಲ್ಲ, ಅದಕ್ಕೆ ನಿಮ್ಮ ಮೇಲೆ ತುಂಬಾ ಕೋಪ ಬಂದಿದೆ.
ಕಾವೇರಿ, ಸ್ನಾನ ಮಾಡಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬರೋದ್ರೊಳಗೆ ಸ್ವಲ್ಪ ಲೇಟ್ ಆಯ್ತು.
ನೋಡಿ ಅಶ್ವಥ್, ನಿಮ್ಮನ್ನು ಒಂದು ಕ್ಷಣ ನೋಡದೆ ಹೋದ್ರೆ ಆಕಾಶವೇ ಕಳಚಿ ಬಿದ್ದಂತಾಗುತ್ತದೆ. ಅಂಥದ್ರಲ್ಲಿ ನಿಮ್ಮನ್ನು ಬಿಟ್ಟಿರೋದಕ್ಕೆ ನನ್ಗೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಶ್ವಥ್.
ನನಗೂ ಅಷ್ಟೇ ಕಾವೇರಿ, ನಿನ್ನನ್ನು ಕಾಣದೆ ಹೋದರೆ ಅದೇನು ಕಳೆದುಕೊಂಡಂತಾಗುತ್ತಿದೆ ನನ್ನ ಮನಕ್ಕೆ.
ಹಾ, ಅದೆಲ್ಲ ಹೋಗ್ಲಿ ಅಶ್ವಥ್. ಹೌದು, ನೀವು ಬೆಂಗಳೂರಿಗೆ ಹೋಗಿ ಮರಳಿ ಬರೋದಕ್ಕೆ ಎಷ್ಟು ದಿನವಾಗುತ್ತೆ?
ನೋಡು ಕಾವೇರಿ, ನಾನು ಬರುವುದು ಒಂದು ವಾರ ಕೂಡ ಆಗ್ಬೋದು.
ಏನು, ಒಂದ್ ವಾರನ? ಇಲ್ಲ, ನನ್ನಿಂದ ಮಾತ್ರ ನಿಮ್ಮನ್ನು ಒಂದ್ ವಾರ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು ಕಾವೇರಿ, ಪರೀಕ್ಷೆ ಬರೆದು ಫಲಿತಾಂಶ ಬರಬೇಕಾದ್ರೆ ಕನಿಷ್ಠ ಒಂದು ವಾರ ಕೂಡ ಹಾಗೇ ಆಗುತ್ತದೆ.
ಅಶ್ವಥ್, ಅಲ್ಲಿವರೆಗೂ ನಿಮ್ಮನ್ನು ಬಿಟ್ಟಿರೋದಕ್ಕೆ ನನಗಾಗೋದಿಲ್ಲ. ನೋಡಿ, ಈ ಹುದ್ದೆ ಬಿಟ್ಟು ಬೇರೆ ಯಾವ್ದಾದ್ರೂ ಹುದ್ದೆ ನೋಡಿದ್ರಾಯ್ತು.
ನೋಡು ಕಾವೇರಿ, ಮೊದಲೇ ನಾನು ನಿರುದ್ಯೋಗಿ, ಅಂಥದ್ರಲ್ಲಿ ಇದ್ದ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳದಿದ್ದರೆ ಮುಂದೆ ದೊಡ್ಡ ತೊಂದರೆ ಅನುಭವಿಸಬೇಕಾಗುತ್ತದೆ.
ಅಶ್ವಥ್, ನನ್ನ ಮನಸ್ಸಿನ ಮಾತೇ ಅರ್ಥವಾಗ್ತಿಲ್ಲ ನಿಮಗೆ.
ಅರ್ಥವಾಗುತ್ತದೆ ಕಾವೇರಿ, ನನಗೂ ಅರ್ಥವಾಗುತ್ತದೆ. ಆದರೆ ಪರಿಸ್ಥಿತಿ ಒತ್ತಡವನ್ನು ನೀನು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇವಾಗ ಅದನ್ನು ಮೀರಿ ನನ್ನಿಂದ ನಿನಗೆ ಏನು ಹೇಳಲಾಗದು.
ಆಯ್ತು, ನಿಮ್ಮ ಮಾತನ್ನು ಖಂಡಿತ ನಾನು ಕೇಳ್ತೇನೆ. ಆಯ್ತು, ತಾವಿನ್ನು ಹೋಗಿ ಬರ್ಬೋದು.
ಸರಿ ಕಾವೇರಿ, ಆದಷ್ಟು ಬೇಗ ಬರ್ತೀನಿ, ನೀನೇನು ಚಿಂತಿಸಕೂಡದು.
ಆಯ್ತು, ಹೋಗಿ ಬನ್ನಿ.
ಕಾವೇರಿ, ಹೋಗುವ ಮೊದಲ ಏನಾದರೂ ಒಂದು ಕಿರುಕಾಣಿಕೆ.
ಛೀ, ಹೋಗಿಯಪ್ಪ, ಮದುವೆಗೆ ಮುಂಚೆ ಇದೆಲ್ಲ ಮಾಡಬಾರ್ದು.
ಕಾವೇರಿ, ನಾನು ಕೇಳಿದ್ದು ಇದಲ್ಲ, ನಿನ್ನ ಮೊದಲಕ್ಕಿಂತದಿಂದ ಒಂದು ಇಂಪಾದ ಗೀತೆ ಹೊರಹೊಮ್ಮಲಿ ಎಂದು ಹೇಳಿದೆ.
ಹೋ ಹೋ, ಹೀಗ ಅಶ್ವಥ್, ಖಂಡಿತ ನಿಮ್ಮ ಮಾತನ್ನು ನಡೆಸ್ಕೊಡ್ತೇನೆ.
ಹೌದು ಮಹಾರಾಣಿಯವರೇ, ಬೇಗ ಶುರು ಮಾಡಿ ನಿಮ್ಮ ಸಂಗೀತ ಗಾನಸುದೇನು. I love you Kaveri, I love you.
I love you Ashwath, I love you.
ಹೇ ಸಿಂಗಾರ ಸಿರಿ, ಹಗಲಿನಲ್ಲಿ ಬಂಗಾರಗೆ ಬಂದಾಯೇ.
ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಅರಸು ಛಾಯೆ. ಸಿಂಗಾರ ಸಿರಿಯೇ ಹಗಲಿನಲ್ಲಿ ಬಂಗಾರ ಅಗೆವ ಮೈಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ. ಮಂದಹಾಸ ಸಾವನ ಮಾಸ ಸಮಯಗೆ ಮುಡದ ಸಾರಂಗೆ ಮೊಹದ ಮದರಂಗೆ ನನ್ನ ಹಾಕಿದ ಮುಂಗುರುಳ ಸೋಕೆ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿಲ್ಲ ಕಾದಿದೆ. ಸಂಜೆಯ ಕೆರಣೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಗೊಂಬಟು. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಅಗೆವ ಮಯೇ, ಗಾಂಧಾರಿಯಂತೆ ಮುಚ್ಚಿ ಕಂಗನ ಸರಸು ಛಯೇ.
ಸಿಂಗಾರದ ಸೋಪಾನಯ ಕಣ್ಣಾರ ನೀನು ಹಾಡಿದೆ. ಈ ಹಾಡಿಗೆ ಕರುನಾಡುವ ಸಾಹಸವ ಯಾಕೆ ಮಾಡುವೆ? ಸೌಗಂಧದ ಸುಡಿಯಾಗಿ ನೀ ಮರಣದೆಗೆ ಮೇಲೆ ಹಾಕಿದೆ. ನಾ ಕಾಣುವ ಕನಸಲ್ಲಿ ಏನಾಕೆ ಮೇಲೆ ಮಾರು? ತಂದೆಯ ಕರುಣೆಯ ಮೇಲೆ ಬಂದು ನಾಟಿದ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂದಾಟವು. ಸುಂದರವಾದ ಸೂಚನೆಗಳೆಲ್ಲ ಕಣ್ಣ ಮುಂದೆ ಇದೆ. ಹೌದಾ? ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಅಗೆವ ಮಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಕೊಂಗನ ಸರಸು ಚಯೇ. ಬಂದ ಹಾಸ ಆಹಾನಲುಮೆಯ ಶ್ರಾವಣ ಮಾಸ.
ಅಶ್ವಥ್, ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಯ್ತಾ?
ಹೌದು ಕಾವೇರಿ, ಗಿಳಿಯನ್ನು ಪಂಜರದಿಂದ ಹಾರಲು ಬಿಟ್ಟಾಗ ಎಷ್ಟು ಸಂತೋಷವಾಗುತ್ತದೆಯೋ ಅಷ್ಟೇ ಸಂತೋಷವಾಯಿತು. ಈ ನಿನ್ನ ಹಾಡು ಕೇಳಿ ನನ್ನ ಹೃದಯಕ್ಕೆ ಆನಂದವಾಯಿತು.
ನಿಮ್ಮ ಸಂತೋಷವೇ ನನ್ನ ಸಂತೋಷ ಅಶ್ವಥ್.
ಹಾ ಕಾವೇರಿ, ನನಗೆ ಹೋಗಲು ಲೇಟ್ ಆಯ್ತು. ನಾನಿನ್ನು ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಆಯ್ತು, ಹೋಗ್ ಬನ್ನಿ. ಬಾಯ್. ಅಶ್ವಥ್, ಇದೆಂತ ಮುಗ್ಧ ಮನುಷ್ಯನ ಮನುಷ್ಯ ನೀನು. ನಿನ್ನನ್ನು ಪಡೆಯಬೇಕಾದ್ರೆ ನಾನದೆಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೋ ನಾಕಾನೆ. ಅಶ್ವಥ್, ಯಾವಾಗ್ಲೂ ನಿನ್ನ ಜೊತೆಯಲ್ಲಿ ಪ್ರೀತಿಯಿಂದ ಹೀಗೆ ಇರ್ಬೇಕೆನ್ನೋದೇ ನನ್ನ ಆಸೆ. ಅಶ್ವಥ್, ನಿನ್ಗೋಸ್ಕರ ಮನೆಯಲ್ಲಿ ದಾರಿ ಕಾಯ್ತಿರ್ತೀನಿ. ಆದಷ್ಟು ಬೇಗ ಬಂದ್ಬಿಡು ಅಶ್ವಥ್.